Welcome back to Sukruth channel. ಇವತ್ತಿನ ವ್ಲಾಗಲ್ಲಿ ನಾನು ಶೃಂಗೇರಿಯಲ್ಲಿ ಅಕ್ಷರಾಭ್ಯಾಸದ ಬಗ್ಗೆ ಹೇಗೆ ಪ್ರೊಸೀಜರ್ ಇದೆ ಅಂತ ತಿಳಿಸ್ಕೊಡ್ತೀನಿ ಇವತ್ತಿನ ವ್ಲಾಗಲ್ಲಿ.
ಈಗ ನಾನು ರೆಡಿ ಆಗಾಯಿತು, ಪೂಜೆ ಮಾಡಾಯಿತು, ಈಗ ಹೊರಟಿದ್ದೀವಿ ನಾವು.
ಊಬರ್ ಬುಕ್ ಮಾಡ್ಕೊಂಡ್ವಿ ಆಟೋ, ಮೂರು ಜನಕ್ಕಲ್ವಾ ಅಂತ. ಬಟ್ ಲಗೇಜ್ ಇರೋದ್ರಿಂದ ಆಟೋ ಸಾಕಾಗೋದಿಲ್ಲ, ಕಾರ್ ಬುಕ್ ಮಾಡಬೇಕಾಯ್ತು ಅಂತ ಅನ್ನಿಸ್ತು. ಬರುವಾಗ ಬ ಕಾರಲ್ಲಿ ಬರೋಣ ಅಂತ ಈಗ ಸದ್ಯಕ್ಕೆ ಆಟೋದಲ್ಲೇ ಹೋದ್ವಿ. ಬಟ್ ಏನಂದರೆ ನಾವು ಬುಕ್ ಮಾಡಿ ತೊಗೊಂಡು ಊಬರು ಮುಕ್ಕಾಲು ಗಂಟೆ ಅಲ್ಲೇ ನಮಗೆ ಟೈಮ್ ಆಗೋಯ್ತು. ಅಲ್ಲಿ ನೆಕ್ಸ್ಟು ನಾವು ರಾಜಹಂಸ ಹತ್ರ ಬಂದ್ವಿ. ಲಗೇಜ್ ಇಟ್ಬಿಟ್ಟು ನಾವು ಊಟ ಮಾಡ್ಕೊಂಡು ಬರೋಣ ಅಂತ ಅಲ್ಲಿ ಇರೋ ಕದಂಬ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಒಂಬತ್ತು ಗಂಟೆಗೆ ಇದ್ದಿದ್ದು ಬಸ್ಸು. ನೆಕ್ಸ್ಟ್ ಬಂದು ನಾವು ಬಸ್ ಹತ್ಕೊಂಡ್ವಿ. ನನ್ನ ಮಗ ವೀಡಿಯೋ ಮಾಡೋದು ನೋಡಿ ಹೇಗೆ ಮೂತಿ ಮಾಡ್ತಾಯಿದ್ದಾನೆ. ನಾವು ಸೆವೆಂಟೀನ್ತು ಪ್ಲ್ಯಾನ್ ಮಾಡಿದ್ದಿದ್ದು, ಬಟ್ ಟ್ವೆಲ್ತ್ ಹೋಗೋಣ ಅಂತ ಅಂದ್ಕೊಂಡ್ವಿ. ಆವತ್ತು ರಾಮಾನುಜಾಚಾರ್ಯ ಜಯಂತಿ ಹಾಗೂ ಶಂಕರಾಚಾರ್ಯ ಜಯಂತಿ ಇರೋದ್ರಿಂದ ಆವತ್ತು ಅಕ್ಷರಾಭ್ಯಾಸ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ ಐನೂರು ಹೇಳಿದರು. ಆವತ್ತು ಶೃಂಗೇರಿ ಸ್ಥಾಪನೆ ಆದಿದ್ದ ದಿವಸ ಅವತ್ತು ಮಾಡಿಸಿ ತುಂಬ ಒಳ್ಳೆಯದು ಅನ್ ಅಂತ ಹೇಳಿದರು. ಅದಕ್ಕೋಸ್ಕರನೇ ಅರ್ಜೆಂಟಲ್ಲಿ ಅವತ್ತೇ ಹೋಗೋಣ ಅಂದ್ಬಿಟ್ಟು ಸ್ಯಾಟರ್ಡೆ ನೈಟೇ ಹೊರಟ್ವಿ ನಾವು. ನಾವು ಸಂಡೇ ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ಗೆ ರೀಚ್ ಆದ್ವಿ. ಬಸ್ಸೆಲ್ಲ ಇಳಿದ್ಮೇಲೆ ರೂಮೆಲ್ಲ ಮಾಡಿದ್ಮೇಲೆ ವೀಡಿಯೋ ಮಾಡೋಕ್ಕಾಗಿಲ್ಲ. ರೂಮ್ ಮಾಡಿ ರೆಡಿಯಾಗಿ ಬಂದ್ವಿ ದೇವಸ್ಥಾನಕ್ಕೆ. ಅಲ್ಲಿ ತುಂಬ ಜನ ರಶ್ ಇತ್ತು. ನಾವು ನೆಕ್ಸ್ಟು ರಸೀದಿ ತಗೊಂಡು ಅಕ್ಷರಾಭ್ಯಾಸಕ್ಕೆ ಹೋದ್ವಿ.
ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಯೇ ನಮಃ. ನಿರ್ವಿಘ್ನಂ ಕುರು ಮಮ ಉಪಾತ್ತ ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಸಂಪೂರ್ಣ ಅನುಗ್ರಹ ಕೃಪಾಕಟಾಕ್ಷ ಸಿದ್ಧ್ಯರ್ಥಂ. ಗುರುರ್ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ.
ನೆಕ್ಸ್ಟು ಬರೆಯೋಕೆ ಹೇಳ್ತಾರೆ. ಅಕಸ್ಮಾತ್ ಬರೆಯೋಕ್ಕೆ ಕೆಲವ್ರಿಗೆ ಗೊತ್ತಾಗಿಲ್ಲ ಅಂದರೆ ಪಕ್ಕದಲ್ಲಿ ನೋಡ್ಕೊಂಡು ಬರ್ಕೋಬೋದು ಅವ್ರು ಹೇಳೋದನ್ನ. ರಶೀದಿ ತೊಗೊಂಡಿರ್ತೀವಲ್ಲ, ಅಕ್ಕಿ ತಟ್ಟೆ, ಸ್ಲೇಟು, ಚಾಪೀಸ್ ಎಲ್ಲ ಅವರೇ ಕೊಡ್ತಾರೆ. ಅಕ್ಕಿ ತಟ್ಟೆ ಎಲ್ಲ ಅಲ್ಲೇ ವಾಪಸ್ ಕೊಡಬೇಕು, ಸ್ಲೇಟು ಬಳಪ ಎಲ್ಲ ನಮಗೆ ರಿಟರ್ನ್ ತೊಗೊಂಡೋಗಿ ಅಂತ ಹೇಳ್ತಾರೆ. ಅಕ್ಷರ ಅಭ್ಯಾಸದ ಪ್ರೊಸೀಜರ್ ಎಲ್ಲ ಮುಗಿದ್ಮೇಲೆ ದೇವ್ರ ದರ್ಶನ ಮಾಡಿದ್ವಿ. ಅಲ್ಲಿ ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿಲ್ಲ. ಆಮೇಲೆ ನಾವು ನದಿ ಹತ್ರ ಹೋದ್ವಿ. ಅಲ್ಲೆಲ್ಲ ಮೀನೆಲ್ಲ ಇತ್ತು, ಕಡಲೆಪುರಿ ಎಲ್ಲ ಹಾಕಿದ್ವಿ. ಅಲ್ಲಿ ಶಂಕರಾಚಾರ್ಯರ ಪ್ರತಿಮೆಗೆ ಅಲಂಕಾರ ಮಾಡಿದ್ರು. ಅದು ನೋಡಿಕೊಂಡು ದೇವಸ್ಥಾನ ಎಲ್ಲ ಒಂದು ರೌಂಡ್ ಒಂದು ರೌಂಡ್ ಹಾಕಿದ್ವಿ. ಹಾಗೆ ಅಲ್ಲಿ ಆನೆ ಎಲ್ಲ ಇತ್ತು, ಅದೆಲ್ಲ ನೋಡ್ಕೊಂಡು ಬಂದು ನೋಡಿಕೊಂಡು ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಮಳೆ ಎಲ್ಲ ಬರ್ತಿತ್ತು. ಆಮೇಲೆ ಈವ್ನಿಂಗ್ ಆಯಿತು, ರೆಡಿಯಾಗಿ ಹೊರಟ್ವಿ ನಾವು. ಹೋಟೆಲ್ ಕಾಫಿ ಕುಡ್ಕೊಂಡು ದೇವಸ್ಥಾನದಿಂದ ಆಚೆ ನದಿ ಹತ್ರ ಹೋಗೋಣ ಅಂತ ಹೋದ್ವಿ. ಅಲ್ಲಿ ಮೇಲ್ಗಡೆ ಸೇತುವೆ ಇತ್ತು, ಅಲ್ಲಿ ಹೋದ್ವಿ. ಒಂದು ಸ್ವಲ್ಪ ವೀಡಿಯೋ ಫೋಟೋ ಎಲ್ಲ ತಕ್ಕೊಂಡ್ವಿ. ಸೇತುವೆ ಮೇಲೆ ಹತ್ತಿದಾಗ ನಂಗೆ ಸ್ವಲ್ಪ ಭಯ ಆಗ್ತಿತ್ತು. ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋದ್ವಿ. ಇನ್ನೊಂದು ಸಲ ದೇವ್ರ ದರ್ಶನ ಎಲ್ಲ ಮಾಡ್ಕೊಳೋಣ ಅಂತ ಎಲ್ಲ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲೆಲ್ಲ ಒಂದೊಂದು ರೌಂಡ್ ಹಾಕ್ಕೊಂಡ್ವಿ. ರಿಯಲ್ ಆನೆದು ಆಶೀರ್ವಾದ ಮಾಡೋದು ವೀಡಿಯೋ ಕ್ಲಿಪ್ ನನ್ನ ಹತ್ರ ಇತ್ತು, ಅದನ್ನು ಹಾಕಲಿಲ್ಲ. ಅನಿಮಲ್ಸ್ದು ಹಾಕೋಂಗಿಲ್ಲ ಯೂಟ್ಯೂಬಲ್ಲಿ ಅಂತ ಅನಿಸುತ್ತೆ, ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ ಅಂತ ನಾನು ಹಾಕಲಿಲ್ಲ ಅದನ್ನು. ಹಾಗೆ ಫಿಶ್ದು ವೀಡಿಯೋ ಕ್ಲಿಪ್ ಕೂಡ ಇತ್ತು, ಅದನ್ನು ಕೂಡ ನಾನು ಹಾಕಲಿಲ್ಲ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೆಕ್ಸ್ಟು ನಾವು ರೂಮ್ನ ಚೆಕ್ಔಟ್ ಮಾಡಿಕೊಂಡು ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಬಸ್ ಸ್ಟ್ಯಾಂಡಿಗೆ ಬಂದು. ಈ ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ಲಾಗಲ್ಲಿ ಸಿಗೋಣ. Thank you for watching all.